ಸಪನಶಾಸ್ತ್ರಕ್ಕೆ ಸ್ವಾಗತ. ನೀವು ನಿಮ್ಮ ಕನಸಿನಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಕಂಡಾಗ ಯಾವ ರೀತಿ ಫಲಗಳನ್ನು ದೊರೆಯುತ್ತದೆ ಹಾಗೂ ಅದೇ ರೀತಿ ಕನಸಿನ ನಂತರ ಶುಭ ಫಲ ಪಡೆಯಲು ಯಾವ ರೀತಿ ಮಂತ್ರ ಜಪಿಸಬೇಕೆಂಬುದನ್ನು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ವಿಡಿಯೋ ತುಂಬ ಮಹತ್ವದಾಗಿದೆ, ಕೊನೆವರೆಗೂ ನೋಡಿ. ನನ್ನ ಚಾನೆಲ್ ನೀವು ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಪ್ರೋತ್ಸಾಹಿಸಿ ಹಾಗೂ ಲೈಕ್ ಕೊಡಿ. ಕನಸಿನಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಕಾಣುವುದು ಧಾರ್ಮಿಕ ನಂಬಿಕೆ ಹಾಗೂ ಸ್ವಪ್ನಶಾಸ್ತ್ರದ ಪ್ರಕಾರ ಇದನ್ನು ಶುಭ ಸೂಚಕವೆಂದು ಪರಿಗಣಿಸಲಾಗಿದೆ. ಅದೇ ರೀತಿ ನೀವು ನಿಮ್ಮ ಕನಸಿನಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯು ನಗುನಗುತ್ತಾ ಆಶೀರ್ವಾದ ಮಾಡಿದಂತೆ ಕನಸನ್ನು ಕಂಡರೆ ನಿಮಗೆ ಆ ಕನಸು ತುಂಬ ಒಳ್ಳೆಯ ಹಾಗೂ ಅದೃಷ್ಟ ತರುವ ಕನಸು ಎಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಇಂಥ ಕನಸನ್ನು ಕಂಡರೆ ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಅದು ನಿವಾರಣೆಯಾಗುತ್ತದೆ. ಅದೇ ರೀತಿ ನಿಮಗೆ ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರಿಗಾದರೂ ಅನಾರೋಗ್ಯದ ಸಮಸ್ಯೆ ಇದ್ದರೂ ಅದರಲ್ಲಿ ತುಂಬ ಚೇತರಿಕೆ ಕಂಡು ಬರುತ್ತದೆ ಹಾಗೂ ಮನೆಯಲ್ಲಿ ಯಾವುದೇ ತೊಂದರೆ ಇಲ್ಲದೆ ಮಂಗಲ ಕಾರ್ಯಗಳು ನೆರವೇರುತ್ತದೆ ಎಂಬುದು ಈ ಕನಸಿನ ಅರ್ಥವಾಗಿದೆ. ಒಂದು ವೇಳೆ ನೀವು ನಿಮ್ಮ ಕನಸಿನಲ್ಲಿ ನಾಗದೇವರೊಟ್ಟಿಗೆ ಸುಬ್ರಹ್ಮಣ್ಯ ಸ್ವಾಮಿಯು ಕಾಣಿಸಿಕೊಂಡರೆ ಅಂಥ ಕನಸುಗಳು ಶುಭ ಕನಸೆಂದು ಶಪನಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಹಾಗೂ ಕುಟುಂಬದಲ್ಲಿ ರಕ್ಷಣೆ ಹಾಗೂ ಶಾಂತಿ ಹಾಗೂ ಹಣಕಾಸಿನ ವಿಷಯದಲ್ಲಿ ತುಂಬ ಅದೃಷ್ಟ ಒದಗಿ ಬರುವುದು. ಅದೇ ರೀತಿ ಉದ್ಯೋಗ ಹಾಗೂ ವ್ಯವಹಾರದಲ್ಲಿ ಹೆಸರು, ಕೀರ್ತಿ, ಯಶಸ್ಸು ಪಡೆಯುವ ಸಾಧ್ಯತೆ ಉಂಟು ಹಾಗೂ ಹೊಸ ಕೆಲಸ ಆರಂಭಿಸಲು ಶುಭ ಸೂಚನೆ ಎಂದು ತಿಳಿಯಬೇಕು. ಸಂತಾನ ಭಾಗ್ಯ ಸಮಸ್ಯೆ ಇದ್ದವರಿಗೂ ಸಹ ಇಂಥ ಕನಸುಗಳು ಶುಭ ಸೂಚನೆಯಂತೆ ಪರಿಗಣಿಸುತ್ತದೆ ಎಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಒಂದು ವೇಳೆ ನೀವು ನಿಮ್ಮ ಕನಸಿನಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯು ದೇವಸ್ಥಾನದಲ್ಲಿ ಇರುವಂತೆ ಕಂಡರೆ ಅಂಥ ಕನಸುಗಳು ಶುಭ ಕನಸುಗಳೆಂದು ಪರಿಗಣಿಸಲಾಗುತ್ತದೆ. ಅಂದರೆ ದೇವರ ಕೃಪೆ ನಿಮ್ಮ ಮೇಲೆ ಸದಾ ಇರುತ್ತದೆ ಎಂದು ತಿಳಿಯಬೇಕು. ಹಾಗೆ ಯಾವುದೇ ಗುರಿಯನ್ನು ಸಾಧಿಸಲು ಪ್ರಯತ್ನಪಟ್ಟರೂ ಅದರಲ್ಲಿ ಯಶಸ್ವಿಯಾಗುತ್ತೀರಿ. ಹಾಗೂ ಮನೆಯಲ್ಲಿ ಜಗಳ, ಶತ್ರುತ್ವ ಯಾವುದೇ ಇದ್ದರೂ ಅದರಲ್ಲಿ ತೊಂದರೆಗಳು ನಿವಾರಣೆಯಾಗಿ ಶಾಂತಿ, ಸಮಾಧಾನ ಉಂಟಾಗುತ್ತದೆ. ಎಲ್ಲಿಯಾದರೂ ನಿಮಗೆ ಜಗಳ, ವೈಷಮ್ಯ ಇದ್ದರೂ ಅಂಥ ಶತ್ರುತ್ವ ನಿವಾರಣೆಯಾಗಿ ಶುಭ ಫಲ ಪಡೆಯುತ್ತೀರೆಂದು ಈ ಕನಸಿನ ಅರ್ಥವಾಗಿದೆ ಎಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಒಂದು ವೇಳೆ ನೀವು ನಿಮ್ಮ ಕನಸಿನಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯು ಮೂರ್ತಿಯ ರೂಪದಲ್ಲಿ ನಿಮಗೆ ಕಾಣಿಸಿಕೊಂಡರೆ ಅದು ಸಹ ಒಳ್ಳೆಯ ಕನಸೆಂದು ಪರಿಗಣಿಸಲಾಗುತ್ತದೆ. ಮನೆಯಲ್ಲಿ ಶಾಂತಿ ಹಾಗೂ ದೇವರ ಅನುಗ್ರಹ ನಿಮ್ಮ ಮೇಲೆ ಇದೆ ಎಂದು ಈ ಕನಸಿನ ಅರ್ಥವಾಗಿದೆ. ಮನಸ್ಸಿನಲ್ಲಿ ಧೈರ್ಯ ಹಾಗೂ ಆತ್ಮಸ್ಥೈರ್ಯ ತುಂಬುವ ಕನಸು ಎಂದು ಪರಿಗಣಿಸಲಾಗುತ್ತದೆ. ಹಾಗೆ ಹಣಕಾಸಿನ ಸಮಸ್ಯೆ ಇದ್ದರೂ ನಿವಾರಣೆಯಾಗಿ ಅದರಲ್ಲಿ ಪ್ರಗತಿ ಉಂಟಾಗುತ್ತದೆ ಎಂದು ಸಪನಶಾಸ್ತ್ರವು ತಿಳಿಸುತ್ತದೆ. ನೀವು ನಿಮ್ಮ ಕನಸಿನಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜೆ ಮಾಡುವಂಥ ಕನಸನ್ನು ಕಂಡರೆ ಇದು ತುಂಬ ಅದೃಷ್ಟ ತರುವ ಕನಸು. ನೀವು ಹಲವಾರು ವರ್ಷಗಳಿಂದ ಯಾವುದಾದರೂ ಒಳ್ಳೆಯ ಆಸೆಗಳನ್ನು ಇಟ್ಟುಕೊಂಡರೆ ಆ ಆಸೆಗಳು ಈಡೇರುತ್ತದೆ ಎಂದು ಈ ಕನಸಿನ ಅರ್ಥವಾಗಿದೆ. ಈ ಥರದ ಕನಸು ಕಂಡಾಗ ಅದರ ಶುಭ ಫಲವನ್ನು ಜಾಸ್ತಿ ಮಾಡಲು ಯಾವ ರೀತಿ ಮಾಡಬೇಕೆಂದರೆ, ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಶುದ್ಧ ಮನಸ್ಸಿನಿಂದ 5:30ರಿಂದ 7:30ರ ಒಳಗೆ ಬ್ರಾಹ್ಮಿ ಮುಹೂರ್ತದಲ್ಲಿ 11 ಅಥವಾ 21 ದಿನ ಶುದ್ಧ ಮನಸ್ಸಿನಿಂದ ಮನೆಯ ದೇವರ ಕೋಣೆಯಲ್ಲಿ ದೇವರ ಫೋಟೋದ ಮುಂದೆ ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯ ಮೂರ್ತಿಯ ಎದುರುಗಡೆ ನಿಂತು ಭಕ್ತಿಪೂರ್ವಕವಾಗಿ ಒಂದು ಎಳ್ಳೆಣ್ಣೆ ಅಥವಾ ತುಪ್ಪದ ದೀಪವನ್ನು ಹಚ್ಚಿ ಬಿಳಿ ಅಥವಾ ಹಳದಿ ಹೂವಿನಿಂದ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಅಲಂಕರಿಸಿ 108 ಬಾರಿ ಓಂ ಸುಬ್ರಹ್ಮಣ್ಯಾಯ ನಮಃ ಎಂಬ ಮಂತ್ರವನ್ನು 10ರಿಂದ 12 ನಿಮಿಷ ಜಪಿಸಬೇಕು. ಮಂಗಳವಾರ, ಶುಕ್ರವಾರ ಹಾಲು, ಹಣ್ಣು, ಬೆಲ್ಲವನ್ನು ನೈವೇದ್ಯ ಮಾಡಬೇಕು ಸುಬ್ರಹ್ಮಣ್ಯ ಸ್ವಾಮಿಗೆ. ಇನ್ನೂ ಹೆಚ್ಚಿನ ಶುಭ ಫಲ ಪಡೆಯಲು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಒಮ್ಮೆ ಹೋಗಿ ಅಲ್ಲಿ ಅರ್ಚಕರು ಯಾವ ರೀತಿ ಹೇಳುತ್ತಾರೋ ಆ ರೀತಿ ಮಾಡಿ ಶುಭ ಫಲವನ್ನು ಪಡೆಯಬಹುದು. ಇದರಿಂದ ಸರ್ಪದೋಷ, ಕಾಲಸರ್ಪದೋಷ, ಪಿತೃದೋಷದಂಥ ದೋಷಗಳು ನಿವಾರಣೆಯಾಗುತ್ತದೆ ಎಂದು ಸಪ್ತಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಈ ಥರದ ಹಲವಾರು ವಿಶೇಷ ವಿಡಿಯೋಗಳಿಗಾಗಿ ನೀವು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಕೊಡಿ. ಇದರಿಂದ ನಾವು ಮುಂದಿನ ವಿಡಿಯೋ ಮಾಡಲು ನೀವು ನಮಗೆ ಪ್ರೋತ್ಸಾಹ ಕೊಟ್ಟಂತಾಗುತ್ತದೆ.